ಎಚ್ಡಿಕೋಟೆ ತಾಲೂಕಿನ ಹಾದನೂರು ಗ್ರಾಮ ಪಂಚಾಯಿತಿಯ ಅಳಹಳ್ಳಿ ಹಾಡಿಯಲ್ಲಿ ಬಹುತೇಕ ಮನೆಗಳಿಗೆ ವಿದ್ಯುತ್ ಸಂಪರ್ಕವಿಲ್ಲದೆ ಅವರು ಪ್ರತಿದಿನ ಬದುಕು ಕತ್ತಲೆಯಲ್ಲಿ ಕಳೆಯುವಂತಾಗಿದೆ. ಇದುವರೆಗೂ ಸಹ ಹಲವು ಬಾರಿ ಮನವಿ ಪತ್ರಗಳನ್ನ ಕೊಟ್ಟರು ಪ್ರತಿಭಟಿಸಿದ್ರು ಕೂಡ ಜೆಸ್ಕಾಂ ಅಧಿಕಾರಿಯಾಗಲಿ ತಾಲೂಕು ಜಿಲ್ಲಾಡಳಿತವಾಗಲಿ ಗಮನ ಹರಿಸ್ತಾ ಇಲ್ಲ. ಇದು ಕಾಡಂಚಿನ ಪ್ರದೇಶವಾಗಿದ್ದರಿಂದ ರಾತ್ರಿ ವೇಳೆ ಸಂಚಾರವೇ ಕಷ್ಟವಾಗಿದೆ. ಇಲ್ಲದೆ ಬಯಲು ಶೌಚಾಲಯಕ್ಕೆ ಹೋಗಲು ಭಯವಾಗ್ತಿದೆ ಅಂತ ಗ್ರಾಮಸ್ಥರು ತಿಳಿಸಿದ್ರು.
ಅಂತ ರ ಕಾಲ್ವಣಿ ನಮ್ಗೆ ಗೇದ್ರೆ ಉಂಟು, ಗೇದೇರಿಲ್ಲ. ಈ ಕತ್ಲ ಮಲ್ಲಿ ಮ್ಯಾಣ ಬತ್ತಿ ಎಸ್ಕೊಂಡಾವೆಲ್ಲ ನೀವು ಅಧಿಕ ಅಧಿಕಾರಿಗಳು, ಅರಣ್ಯವರು, ಮುಖ್ಯಮಂತ್ರಿಯವ್ರಿಗೆ ಎಲ್ಲ ನಾವು ಸೌಲಭ್ಯ ಮಾಡ್ತೀವಿ ಅಂದ್ಬಿಟ್ಟು ನಾವು ಎಷ್ಟೇ ಜನ ಬಂದು ಹೊಸ್ಕೊಂಡೆಲ್ಲ ನಾವು ಹೊಸ್ಕೊಂಡೆಲ್ಲ ಒಟ್ಗ ಅಂಟ ಕಟ್ಕೊಂಡು ಬಂದು ಎಲ್ಲ ನೀವು ತಿರುಗಿಕ ಬಂದೀವಲ್ಲ, ನೀವು ಏನು ಸೌಲಭ್ಯ ಮಾಡಿದಾರೆ ನಮ್ಗೆ? ಕಾಡು ಕುರುಬರು ಅಂದ್ಬಿಟ್ಟು ಏನು ಸೌಲಭ್ಯ ಮಾಡಿದಾರೆ ಹೇಳಿ? ಈಗ ಕೂಲಿ ಮಾಡಿದ್ರೆ ಉಂಟು. ಈಗ ಮ್ಯಾಣ್ ಬತ್ತಿ ತಕೊಬತ್ತೀವಿ, ನೂರೈವತ್ತು ರೂಪಾಯಿ ಕೊಟ್ರೆ ಮ್ಯಾಣ್ ಬತ್ತಿನೇ ತಕೊಳವ, ನಮ್ಮ ಮಕ್ಕಳಿಗೆ ಜೀವನ ಹಾಸಿಗೆ ಮಾಡವ, ಇಲ್ಲ ನಾವಿಲ್ಲ ಸಾಯ್ಬೇಕಾ? ಅಲ್ಲಿ ಬತ್ತಿದಾರಿ ಓಟ್ ಹಾಕಿ ಓಟ್ ಹಾಕಿ ಅಂತಿದಾರಿ, ಓಟ್ ಹಾಕ್ಸ್ಕತ್ತಿದಾರಿ. ನಾವು ಯಾಕೆ ನಿಮ್ಗೆ ಓಟ್ ಹಾಕ್ಬೇಕು? ನಿಮ್ಮನ್ನ ಯಾಕೆ ನಾವು ದೊಡ್ಡ ಅಧಿಕಾರ ಮಾಡಬೇಕು? ನಿಮ್ಮ ಹೆಂಡ್ತೀರ ಅಚ್ಚುಕಟ್ಟನ್ನ ನಾವು ಮಡಿಕಬೇಕು. ಈ ಕಾಡು ಕುರುಬರು ಅಂತ ನೀವು ಜೀವನ್ಸಲ್ಲ ಜೀವನ್ಸಲ್ಲ ಅಧಿಕಾರಿ ತನಕ ಹೋಗಿ ಅಂತಿದಾರಿ, ಮೇಲೆ ಆಫೀಸ್ಗೆ ಹೋಗಿ ಅಂತಿದಾರಿ. ಕಾಡಿಗೆ ಹೋದ್ರೆ ಒಂದು ಸೌದ ಕಡಿಯೋಕೆ ಇಲ್ಲ, ಒಂದು ಕದಿಯಕ್ಕೆ ಬಂದಾರ, ಮರ ಕದಿಯಕ್ಕೆ ಬಂದಾರ, ಜಿಂಕಿ ಎತ್ಕೊ ಹೋಗಾರ ಅಂದ್ಬಿಟ್ಟು ಎಲ್ಲನೂ ಹೇಳ್ತಾರ. ಹೇಳ್ಬಿಟ್ರೆ ಈ ಭಾಗ್ಯ ಜ್ಯೋತಿಗೆ ಅಂದ್ಬಿಟ್ಟು ಬರಿಸ್ಕೊ ಹೋಗಿ ಏನು ಈಗ ಇಲ್ಲಿಗ ಏನೇ ಸೌಲಭ್ಯ ಇಲ್ಲ. ನಾವು ಏನೇ ಬೇಡಿದ್ರು ಏನೇ ತಿರುಗಿದ್ರು ನಮ್ಮನ್ನ ಅಧಿಕಾರಿಗಳು ಹೋದ್ರು ಅಷ್ಟೇ, ನಮ್ಗೆ ಆಫೀಸ್ಲು ಅಷ್ಟೇ, ಪಿ ಡಿ ಅವರು ಅಷ್ಟೇ, ಯಾರಾದರೂ ಅಷ್ಟೇ ಇಲ್ಲಿಗೆ ಬಂದು ನಮ್ಮನ್ನ ಗಮನಿಸಲ್ಲ. ಈ ನಮ್ಮ ಮನೇಲಿ ಈ ಗುಡಿಸ್ಲಿ ಈ ಥರ ನಮ್ಗೆ ಕಷ್ಟ ಅದ. ಈ ಕಷ್ಟಕ್ಕೆ ನೀವು ಮನವಾಗಲ್ಲ. ಬರ್ತಿದ್ದಾರೆ ನಮ್ಗೆ ಓಟ್ ಹಾಕಿ ಅಂತಿದ್ದೀರಿ, ಓಟ್ ಹಾಕ್ಸ್ಕತ್ತಿದಾರಿ, ನಿಮ್ಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ನಿಮ್ಗೆ ಇದು ಕೊಡಿಸ್ತೀನಿ ಅನ್ಕಡೆಲ್ಲ ಓಟ್ ಹಾಕ್ಸ್ಕೊಂಡು ಎಲ್ಲನೂ ಮಾಡ್ತಿದಾರಿ. ನಮ್ಮನ್ನ ಈ ಊರೇ ನಮಗೆ ಗೊತ್ತಿಲ್ಲ ಅಂತಿದಾರಿ. ಓಟ್ ಹಾಕೋಣ ಹೊತ್ಗ ಎಲ್ಲ ಗೊತ್ತು, ಈ ಕಾಡು ಕುರುಬರು ಓಟ್ ಬರಬೇಕು, ನಾವು ಸೌಲಭ್ಯ ಮಾಡ್ತೀವಿ ನಿಮ್ಗೆ,